ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. Welcome back to my channel. ನೀವು ನೋಡ್ತಾ ಇದ್ದೀರಾ Mandya Hudugi vidhya channel. ನಾನು ನಿಮ್ಮ ವಿದ್ಯಾ. ಇವತ್ತು ಏನಕ್ಕಪ್ಪ ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅನ್ಕೊಂಡಿದ್ದೀರಾ? ಎಲ್ಲರಿಗೂ ಯೂಸ್ಫುಲ್ ಆಗುವಂಥ ವಿಡಿಯೋ ಮಾಡ್ತಾ ಇದ್ದೀನಿ. ಇನ್ನೇನು ಹತ್ರ ಬರ್ತಾ ಇರುವಂಥ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲ ಹೆಣ್ಮಕ್ಳಿಗೂ ಯೂಸ್ ಆಗುವಂಥ ವಿಡಿಯೋನೇ ನಾನು ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಹಾಗಾದರೆ ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವಾ, ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಬಟನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಸಹ ನಿಮಗೆ ಸಿಗುತ್ತೆ ಫ್ರೆಂಡ್ಸ್. ಮತ್ತು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರೋ ಅವ್ರಿಗೆಲ್ಲ thanks ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಯಾವ ವಿಡಿಯೋ ಬಗ್ಗೆ ಮಾತಾಡಬೇಕು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್, ನಾನು ನಿಮಗೆ ಆದಷ್ಟು ಹೆಣ್ಮಕ್ಳಿಗೆ ಇಷ್ಟ ಆಗುವಂಥ ವಿಡಿಯೋನೇ ಅಂತ ಆಲ್ರೆಡಿ ಹೇಳಿದ್ದೀನಿ ನಿಮಗೆ. ಮತ್ತೆ ಅದನ್ನು ನಾನು ಹೇಳ್ಕೊಂಡು ಹೇಳೋಕ್ಕಾಗಲ್ಲ, ಹೇಳಿದ್ರೆ ಬೇಜಾರಾಗುತ್ತೆ ನಿಮಗೂ ಕೂಡ. ಚಿನ್ನ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ಲ ಹೆಣ್ಮಕ್ಳಿಗೂ ಚಿನ್ನ ಅಂದರೆ ತುಂಬ ಅಂದರೆ ತುಂಬ ಇಷ್ಟಪಡ್ತಾರೆ. ಅದರಲ್ಲೂ ಈಗಿನ ದುಬಾರಿ ರೇಟಲ್ಲಿ ಚಿನ್ನ ತಗೊಳಕ್ಕಂತೂ ಸಾಧ್ಯನೇ ಇಲ್ಲ. ಇದು ತಗೊಳಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ದುಡ್ಡಿರೋರು ತಗೋತಾರೆ. ಬಟ್ ಎಲ್ಲರ ಕೈಯಲ್ಲೂ ಆಗಲ್ಲ, ನಮ್ಮ ಕೈಲೂ ಅಷ್ಟೊಂದು ಇನ್ವೆಸ್ಟ್ ಮಾಡಿ ಜಾಸ್ತಿ ದುಡ್ಡು ಈ ನಮ್ಮ ಕಮಿಟ್ಮೆಂಟ್ ಎಲ್ಲ ನೋಡ್ಕೊಂಡು ನಾವು ಚಿನ್ನ ತಗೊಳ್ಳೋ ಅಷ್ಟು ದುಡ್ಡು ಇಟ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ. ಈಗಿನ ಜ ಸಂಸಾರದ ಜಂಜಾಟಗಳೇ ಹಂಗಿದೆ, ಮಕ್ಕಳು ಫೀಸು ಅದು ಇದು ಇದು ಏನೇನೋ ಇದೆ. ಬಟ್ ಅದ್ರ ಮಧ್ಯೆ ನಾವು ಚಿನ್ನಕ್ಕೂ ನಾವು ಹಾಕ್ತೀವಿ ಅನ್ನೋದು ಕಷ್ಟ. ಯಾಕಪ್ಪ ಚಿನ್ನ ತೊಗೊಳಕ್ ಆಗಲ್ಲ ಅಂತ ಅಂದ್ಕೊಂಡು ತುಂಬ ಬೇಜಾರು ಮಾಡ್ಕೊಂಡಿರ್ತೀರ. ಅಂಥವ್ರಿಗೆ ಈ ವಿಡಿಯೋ ತುಂಬ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಬನ್ನಿ, ನಿಮಗೆ ಚಿನ್ನದಲ್ಲಿ ಒಳ್ಳೊಳ್ಳೆ ಹಾರಗಳು, ಒಳ್ಳೊಳ್ಳೆ ಸರಗಳು ನಿಮಗೆ ತಗೋಬೇಕು ಅಂದ್ಕೊಂಡಿದ್ದೀರಾ, ತಗೊಳಕ್ ಆಗ್ತಾ ಇಲ್ವಾ? ಚಿನ್ನದ ಥರನೇ ಇರೋವಂತಹ ಸಿಲ್ವರ್ ಕೋಟೆಡ್ ಜ್ಯುವೆಲರ್ಸನ್ನ ನಿಮಗೆ ಇವತ್ತು ನಾನು ತೋರ್ಸೋಣ ಅಂದ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ವೆರೈಟೀಸ್ ಆಫ್ ಡಿಸೈನ್ಸ್ ಅಂತೂ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ನಾನು ಆಲ್ರೆಡಿ ಇಲ್ಲಿ ತೊಗೊಂಡಿದ್ದೀನಿ, ಅದಕ್ಕೋಸ್ಕರ ಈ ವಿಡಿಯೋನ ನಾನು ನಿಮ್ಮ ಹತ್ರನೂ ಶೇರ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಎಲ್ರಿಗೂ ಯೂಸ್ ಆಗಲಿ ಅಂತ. ಫಸ್ಟ್ ನನಗೂ ಸ್ಟಾರ್ಟಿಂಗ್ ಇದ್ರ ಬಗ್ಗೆ ಗೊತ್ತಿರಲಿಲ್ಲ, ನಾನು ತೊಗೊಂಡು ಯೂಸ್ ಮಾಡಿದ್ಮೇಲೆ ನನಗೂ ಅದ್ರ ಬಗ್ಗೆ ಗೊತ್ತಾಗಿದ್ದು. ಸುಮ್ಮನೆ ನಾವು ಸಾಲ ಮಾಡಿ ಸುಲ ಮಾಡಿ ಏನೋ ಒಂದು ಮಾಡಿ ಅಷ್ಟೊಂದು ಚಿನ್ನ ತಗೊಳ್ಳೋದಕ್ಕಿಂತ, ಬಟ್ ಈ ಥರ ತಗೋಬಾರ್ದು ಅಂತ ಹೇಳ್ತಾ ತಗೊಳ್ಳಿ, ಬಟ್ ಅಷ್ಟೊಂದು ಜಾಸ್ತಿ ದುಡ್ಡು ಕೊಟ್ಟು ತಗೊಳಕ್ಕಾಗಲ್ಲ ಅನ್ನೋರು ಈ ಥರ ಇನ್ವೆಸ್ಟ್ ಮಾಡಿಕೊಂಡು ನೀವು ಸೇಮ್ ಗೋಲ್ಡ್ ಜ್ಯುವೆಲರ್ ಥರ ಇರೋವಂಥ ಇಮಿಟೇಟ್ ಮಾಡುವಂತಹ ಸಿಲ್ವರ್ ಗೋಲ್ಡ್ ಪ್ರಿಂಟೆಡ್ ಜ್ಯುವೆಲರ್ಸ್ನ ನೀವು ತೊಗೋಬೋದು. ಅದನ್ನು ನಿಮಗೆ ಆ ಅಂಗಡಿಗೆ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಡಿಸೈನ್ಸ್ ಯಾವ್ಯಾವ ರೀತಿ ಇರುತ್ತೆ ಅಂತ ಅನ್ನೋದನ್ನು ನಿಮಗೆ ಇವತ್ತು ತಿಳಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಬನ್ನಿ, ಇವಾಗ ನಾನು ಟ್ರೆಂಡಿಂಗಲ್ಲಿರುವಂಥ ಡಿಸೈನ್ನ ನಿಮಗೆ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ತುಂಬ ವೆರೈಟೀಸ್ ಇದೆ, ಬಟ್ ಇದನ್ನೆಲ್ಲ ನಾನು ನಿಧಾನಕ್ಕೆ ಒಂದೊಂದೇ ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ಬಟ್ ಇವತ್ತಿನ ವಿಡಿಯೋದಲ್ಲಿ ಈಗ ಟ್ರೆಂಡಿಂಗಲ್ಲಿರುವಂತಹದನ್ನು ಸರಗಳನ್ನ ತೋರಿಸ್ತೀನಿ ಫ್ರೆಂಡ್ಸ್. ಈ ಸರಗಳು ಬಂದು ಫ್ರೆಂಡ್ಸ್ ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಲ್ಲ ಇದು. ಇದು ಲಿಮಿಟ್ ವಯಸ್ಸು ಇಷ್ಟೇ ಇರಬೇಕು ಅಂತ, ಇಂಥವರೇ ಹಾಕಬೇಕು ಅಂತ ಏನಿಲ್ಲ, ಎಲ್ಲ ಏಜವ್ರು ಕೂಡ ಹಾಕೋಬೋದು. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಹಾಕೋಬೋದು, ಅಷ್ಟು ಚೆನ್ನಾಗಿದೆ ಡಿಸೈನ್ಸ್ ಇದು. ಇದು ತುಂಬ ಟ್ರೆಂಡಿಂಗಲ್ಲಿ ನಡೀತಾ ಇದೆ. ನಾನು ತುಂಬ ಕಡೆ ನೋಡಿದ್ದೀನಿ ಇದನ್ನು ಹಾಕೊತಾರೆ. ನೋಡಿ, ಇದಕ್ಕೆ ಇಯರಿಂಗ್ ಕೂಡ ಬಂದಿದೆ. ಇದು ಬಂದು ಪ್ಯೂರ್ ಬೆಳ್ಳಿನಲ್ಲಿ ಮಾಡಿರೋ ಅಂಥದ್ದು. ಬೆಳ್ಳಿನಲ್ಲಿ ಮಾಡಿ ಇದಕ್ಕೆ ಪ್ಯೂರ್ ಗೋಲ್ಡ್ ಪಾಲಿಷನ್ನು ಹಾಕಿರ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಯಾವ ರೀತಿ ಅಂದರೆ ಚಿನ್ನದ್ದೇ ತಲೆ ಮೇಲೆ ಹೊಡೆದೋ ಥರ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಗೋಲ್ಡ್ಗೂ ಅದಕ್ಕೂ ಏನೂ ವ್ಯತ್ಯಾಸನೇ ಇಲ್ಲ ಅನ್ನೋ ಥರ ನಮಗೆ ಕಾಣಿಸುತ್ತೆ. ನೋಡಿ, ಇದಂತೂ ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಇದು ನೋಡಿ, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಹಾಕೋಬೋದು ಡಿಸೈನ್ಸ್ಗಳು. ಮತ್ತು ನೋಡಿ, ಇದು ಬಂದು ಬ್ರಾಸ್ಲೆಟ್ಸ್ಗಳು, ಬೆಳ್ಳಿಲಿ ಮಾಡಿರೋವಂಥ ಬ್ರಾಸ್ಲೆಟ್ಗಳಿದು. ಒಂದಕ್ಕಿಂತ ಒಂದು ಡಿಸೈನ್ಗಳು ತುಂಬ ಚೆನ್ನಾಗಿದೆ. ಬನ್ನಿ, ನೀವು ಅಂಗಡಿನ ವಿಸಿಟ್ ಮಾಡಿ, ನಿಮಗೆ ಕಮ್ಮಿ ರೇಟಲ್ಲೇ ಹಾಕ್ಕೊಡ್ತಾರೆ. ಚೀಪ್ ಆ್ಯಂಡ್ ಬೆಸ್ಟಲ್ಲೇ ನಿಮಗೆ ಅವರು ಮಾಡಿಕೊಡ್ತಾರೆ. ನೀವು ಅಂಗಡಿಗೆ ಬಂದು ವಿಸಿಟ್ ಮಾಡಿದ್ರೆ ಒಂದು ಚೂರು ಹೆಚ್ಚು ಕಮ್ಮಿ ರೇಟಲ್ಲಿ ನಿಮಗೆ ಹಾಕ್ಕೊಡ್ತಾರೆ ಫ್ರೆಂಡ್ಸ್. ಮತ್ತು ನಿಮಗೇನಾದರೂ ನಿಮ್ಮದೇ ಡಿಸೈನ್ ಇತ್ತು ಅಂದರೆ ಇದೇ ರೀತಿ ಮಾಡಿಕೊಡ್ಬೇಕು ಅಂತ ಹೇಳಿದ್ರು ಕೂಡ ಇವು ಅಂಗಡಿಯವರು ಮಾಡಿಕೊಡ್ತಾರೆ. ನಿಮಗೇನಾದರೂ ಕಾಂಟ್ಯಾಕ್ಟ್ ನಂಬರ್ ಏನಾದರೂ ಬೇಕು ಅಂತಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ನಾನು ನಂಬರನ್ನು ಹಾಕ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಈ ಡಿಸೈನ್ಗಳು ಬಂದು ಫ್ರೆಂಡ್ಸ್ ಬ್ರಾಸ್ಲೆಟು ತುಂಬ ಟ್ರೆಂಡಿಯಾಗಿದೆ. ಇದು ಕಾಲೇಜ್ಗೆ ಹೋಗೋ ಹೆಣ್ಮಕ್ಳಿಗೆ ಮತ್ತು ಆಫೀಸ್ಗೆ ಹೋಗೋವಂಥ ಹೆಣ್ಮಕ್ಳುಗಳಿಗೆ ಎಲ್ರಿಗೂ ಕೂಡ ತುಂಬ ಅಂದರೆ ತುಂಬ ಕಂಫರ್ಟಬಲ್ ಆಗಿರುತ್ತೆ ಮತ್ತು ಚೆನ್ನಾಗೂ ಕಾಣಿಸುತ್ತೆ ಒಂಥರ. ನೋಡಿ, ಇದು ಎಷ್ಟು ರೇರ್ ಡಿಸೈನ್ಗಳಿದ್ದಾವೆ ಇಲ್ಲಿ, ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ತುಂಬ ಚೀಪಾಗೆ ಸಿಗುತ್ತೆ ಫ್ರೆಂಡ್ಸ್. ತುಂಬ ಏನು ನೀವು ಕಾಸ್ಟ್ಲಿ ಎಲ್ಲ ಏನು ಮೇಕಿಂಗ್ ಚಾರ್ಜ್ ಅದೆಲ್ಲ ಏನು ಜಾಸ್ತಿ ಹಾಕಲ್ಲ, ತುಂಬ ಕಮ್ಮಿ ರೇಟಲ್ಲೇ ನಿಮಗೆ ಹಾಕ್ಕೊಡ್ತಾರೆ. ನಾನು ಆಲ್ರೆಡಿ ತೊಗೊಂಡಿದ್ದೀನಿ, ಹಂಗಾಗಿ ನನಗೆ ಯೂಸ್ ಆಗಿದೆ ಅಂತೇಳಿ ನನ್ನ ಸಬ್ಸ್ಕ್ರೈಬರ್ಸ್ಗೂ ಕೂಡ ಯೂಸ್ ಆಗಲಿ ಅಂತೇಳಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಬ್ರಾಸ್ಲೆಟ್ಗಳು ತುಂಬ ಚೆನ್ನಾಗಿದೆ, ಇನ್ನೂ ವೆರೈಟಿಗಳಿದ್ದಾವೆ, ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್.
ತುಂಬ ದಿನಗಳಾಗಿತ್ತು ಫ್ರೆಂಡ್ಸ್ ನಾನು ಈ ಥರ
ಕ್ಯಾಮ್ರಾ ಮುಂದೆ ಬಂದು ನಾನು ಮಾತಾಡಿ ತುಂಬ ದಿನಗಳೇ ಆಗಿತ್ತು, ವಿಡಿಯೋನೇ ಮಾಡ್ತಾ ಇರಲಿಲ್ಲ. ಸ್ವಲ್ಪ ಭಯದಿಂದನೇ ಮಾಡ್ತಾ ಇದ್ದೀನಿ ವಿಡಿಯೋನು ಕೂಡ ನಾನು, ಯಾಕೆಂದರೆ ಸ್ವಲ್ಪ ನರ್ವಸ್ ಇದೆ ನನಗೂ, ಜಾಸ್ತಿ ಭಯ ಇದೆ. ಇಲ್ಲಿ ಮಧ್ಯೆ ಮಧ್ಯೆ ಏನೇನು ತಪ್ಪು ತಪ್ಪು ಮಾತಾಡ್ಬಿಡ್ತೀನೋ ಅನ್ನೋದು ಭಯ ಇರುತ್ತೆ. ಬೇಕಾದ್ರೆ ನಾವು ರೆಕಾರ್ಡಿಂಗ್ ಮಾಡೋದೇ ಒಂಥರ ಇರುತ್ತೆ, ಬಟ್ ಈ ಥರ ನಾನು ಡೈರೆಕ್ಟಾಗೆ ವಿಡಿಯೋ ಮಾಡೋದು ನಂಗೆ ತುಂಬ ಕಷ್ಟ ಆಗ್ತಾ ಇದೆ, ಇನ್ನೂ ಅದು ಅಭ್ಯಾಸ ಆಗ್ತಾ ಇಲ್ಲ. ನೋಡೋಣ, ಆದಷ್ಟು ತಪ್ಪಿದ್ರೂ ನಾನು ವಿಡಿಯೋ ಮಾಡ್ತಾ ಇರ್ತೀನಿ. ನೀವು ಆದಷ್ಟು ಅದರಲ್ಲಿ ಏನೇ ತಪ್ಪಿದೆ ಅದನ್ನು ಸರಿ ಮಾಡ್ಕೊಳ್ಳಿ ಅಂತ ನೀವು ನನಗೆ ಕಮೆಂಟಲ್ಲಿ ತಿಳಿಸಿ. ನೋಡೋಣ, ಕ ಸರಿ ಮಾಡ್ಕೊತ ನಾನು ಇನ್ನೂ ಚೆನ್ನಾಗಿ ವಿಡಿಯೋ ಮಾಡೋದನ್ನು ಕಲ್ತ್ಕೋತೀನಿ ಅಂತ ಅನ್ಕೋತಾ ಇದ್ದೀನಿ. ಮತ್ತು ವಿಡಿಯೋ ಮಾಡ್ಬೇಕಾದ್ರೆ ತಪ್ಪು ಮಾತಾಡೇ ಮಾತಾಡ್ತೀನಿ, ಕೆಲವೊಂದು ಮಿಸ್ಟೇಕ್ಸ್ ಆಗೇ ಆಗುತ್ತೆ, ಎಲ್ರಿಗೂ ಆಗುತ್ತಲ್ವ. ಸ್ಟಾ ಈ ಥರ ಫೇಸ್ ಕ್ಯಾಮ್ರಾ ಮುಂದೆ ಫೇಸ್ ಮಾಡೋಕೆ ನಂಗೆ ತುಂಬ ಕಷ್ಟ. ಈಗ ನಾವೇನಾದರೂ ವಿಡಿಯೋ ಮಾಡಿ ಅದನ್ನು ಎಡಿಟಿಂಗ್ ಮಾಡಬೇಕಾದ್ರೆ ನಾವು ರೆಕಾರ್ಡ್ ಮಾಡೋದೇ ಒಂಥರ ಇರುತ್ತೆ, ಅವಾಗ ಭಯ ಇರಲ್ಲ ನಮಗೆ, ಎಷ್ಟೇ ಮಿಸ್ಟೇಕ್ಸ್ ಇದ್ರೂ ನಾವು ಸರಿ ಮಾಡ್ಕೋಬೋದು. ಬಟ್ ಈ ಥರ ನಾನು ಕ್ಯಾಮ್ರಾ ಎದುರುಗಡೆನೇ ನಾನು ಮಾತಾಡಿಕೊಂಡು ವಿಡಿಯೋ ಮಾಡ್ತೀನಿ ಅಂದಾಗ ಸ್ವಲ್ಪ ನನಗೆ ಭಯ ಇನ್ನೂ ಕಮ್ಮಿ ಆಗಿಲ್ಲ, ಅದು ಅಭ್ಯಾಸನೂ ಆಗ್ತಾ ಇಲ್ಲ, ಬಿಟ್ಬಿಟ್ಟಿದೆ ಅಲ್ವ ಮಧ್ಯದಲ್ಲೂ ನಾನು. ಹಾಗಾಗಿ ಇನ್ನು ಮುಂದೆ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ಏನಾದರೂ ತಪ್ಪಿತ್ತು ಅಂದರೆ ನೀವು ಕಮೆಂಟಲ್ಲಿ ತಿಳಿಸಿ, ತಿದ್ಕೊಂಡು ನಾನು ಅದನ್ನು ಸರಿ ಮಾಡಿಕೊಡ್ತೀನಿ ಫ್ರೆಂಡ್ಸ್. ಜೊತೆಗೆ ನಿಮ್ಮ ಪ್ರೀತಿ ಪ್ರೋತ್ಸಾಹನೂ ನನಗೆ ಬೇಕು ಫ್ರೆಂಡ್ಸ್. ನಾವು ಮಾಡುವಂಥ ವಿಡಿಯೋನ ನೀವು ಆದಷ್ಟು ಹೆಚ್ಚು ಶೇರ್ ಮಾಡಿದ್ರೆ ನನಗೂ ತುಂಬ ಖುಷಿಯಾಗುತ್ತೆ. ನಾವು ಮಾಡೋ ವಿಡಿಯೋಗಳು ತುಂಬ ರೀಚ್ ಆದಾಗ ಇನ್ನೂ ವಿಡಿಯೋ ಮಾಡಬೇಕು ಅಂತ ಅನಿಸುತ್ತೆ. ಅದಕ್ಕೆ ನೀವು ನನ್ನ ವಿಡಿಯೋನ ಶೇರ್ ಮಾಡಿ ನನಗೆ ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ನನಗೇನಂದರೆ ಇಷ್ಟು ದಿನ ನಾನು ತುಂಬ ವೀಡಿಯೋಗಳನ್ನ ಮಾಡ್ತಾ ಇರಲಿಲ್ಲ, ಯಾಕೆಂದರೆ ಬೇಜಾರಾಗುತ್ತೆ ಫ್ರೆಂಡ್ಸ್. ನಾವು ಇಷ್ಟೊಂದು ಕಷ್ಟಪಟ್ಟು ಒಂದು ವೀಡಿಯೋ ಮಾಡ್ತೀವಿ, ಅದನ್ನು ಎಲ್ಲೋ ಬೆರಳೆಣಿಕೆ ಅಷ್ಟು ಜನ ನೋಡಿದಾಗ ನನಗೇನಾಗುತ್ತೆ, ಅಯ್ಯೋ ಇಷ್ಟೇನಾ ನೋಡ್ತಾ ಇರೋದು, ಏನಕ್ಕೆ ಮಾಡಬೇಕು ಅಂತ ಅನಿಸುತ್ತೆ. ಅದರಿಂದ ನಾವು ದುಡ್ಡು ಬರುತ್ತೆ ಅಂತ ನಾನು ಈ ವಿಡಿಯೋಗಳಂತೂ ನಾನು ಮಾಡ್ತಾನೆ ಇಲ್ಲ ಫ್ರೆಂಡ್ಸ್. ನನಗೇನಂದರೆ ಖುಷಿಗೋಸ್ಕರ ಮಾಡ್ತೇನೆ. ಅದರಲ್ಲಿ ಸ್ವಲ್ಪ ಜನ ನೋಡೋದು, ಜಾಸ್ತಿ ಜನ ನೋಡಿದಾಗ ನಮ್ಗೆ ಇನ್ನೂ ಖುಷಿ ಆಗುತ್ತೆ. ಬರೀ ಏನೋ ಕೆಲವೊಂದು ವೀಡಿಯೋಗಳು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಎಷ್ಟು ಕಷ್ಟಪಟ್ಟು ಮಾಡಿರ್ತೀವಿ ವೀಡಿಯೋಗಳನ್ನ, ಅದನ್ನು ಯಾರಿಗೂ ರೀಚೇ ಆಗಿರಲ್ಲ ಅದು. ಹಂಗಾಗಿ ನನಗೆ ಸ್ವಲ್ಪ ಬೇಜಾರಾಗಿ ಮಧ್ಯೆ ವೀಡಿಯೋನೇ ಮಾಡೋದನ್ನು ನಿಲ್ಲಿಸ್ಬಿಟ್ಟಿದೆ. ಆದರೆ ಕೆಲವರೆಲ್ಲ ಬೈದು, ಎಲ್ಲರೂ ಸಪೋರ್ಟ್ ಮಾಡಲ್ಲ ವೀಡಿಯೋ ಮಾಡೋದಕ್ಕೆ, ಕೆಲವರು ಸಪೋರ್ಟ್ ಮಾಡೋರು ಬೈದರು, ಯಾಕೆ ನಿಲ್ಲಿಸ್ತೀಯ, ನಿಂಗೆ ಎಷ್ಟಾಗುತ್ತೋ ಅಷ್ಟು ಮಾಡಿ ಆಗ್ತಾ ಇರು, ಬಿಡಬೇಡ ನೀನು ವೀಡಿಯೋನ ಮಾಡೋದನ್ನು, ಅದರಿಂದ ಬರುತ್ತೋ ಬರಲ್ವೋ ಅದು ಬೇಡ, ಬಟ್ ವೀಡಿಯೋನು ಎಷ್ಟು ಜನ ನೋಡಿದಾರೋ ಒಬ್ಬರು ನೋಡಲಿ, ಅದೇ ಖುಷಿ ಅಲ್ವಾ ನಿನಗೆ. ಒಂದು ಇಪ್ಪತ್ತು ಜನ ನೋಡಿದ್ರು ಎಷ್ಟೋ ಖುಷಿ ಆಗುತ್ತೆ. ಮಾಡೋದನ್ನು ಬಿಡಬೇಡ, ಒಂದಲ್ಲ ಒಂದು ದಿವಸ ರೀಚ್ ಆಗುತ್ತೆ ವೀಡಿಯೋ. ನೀನು ಮಾಡ್ತಾ ಇರೋ ಕಂಟೆಂಟ್ಗಳು ಕೆಲವೊಂದು ತುಂಬ ಚೆನ್ನಾಗಿ ಬರ್ತಿದೆ, ಬಿಡಬೇಡ ಮಾಡು, ಎಲ್ಲರಿಗೂ ಇದನ್ನು ಮಾಡೋಕ್ಕಾಗಲ್ಲ ಅಂತ ಕೆಲವರು ನನಗೆ ಪ್ರೋತ್ಸಾಹ ಹೇಳಿ ಉತ್ಸಾಹ ಕೊಟ್ಟು ಈಗ ವಿಡಿಯೋನ ನಾನು ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ನೀವು ಕೂಡ ನನಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇದೇ ರೀತಿ ನಿಮಗೆ ಹೆಚ್ಚಿನ Gold jewellers, imitate gold gold imitate jewellers, silver jewellers ನಿಮಗೆ ಬೇಕು ಅಂತಂದರೆ, ಹೆಚ್ಚಿನ ವೀಡಿಯೋಗಳು ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ಮತ್ತು ಹೇಳಿ, ಈ ಥರ ವೀಡಿಯೋಗಳು ಮಾಡಿ ಅಂತ ಹೇಳಿದ್ರೆ ನಾನು ಮಾಡ್ತೀನಿ. ಇನ್ನೂ ಇನ್ನು ಇನ್ನು ಬೇರೆ ಬೇರೆ ಅಂಗಡಿಗಳಲ್ಲಿ ನಿಮಗೆ ನಾನು ಎಲ್ಲಿ ಒಳ್ಳೊಳ್ಳೆ ಕ್ವಾಲಿಟಿ ಇರುತ್ತೆ, ಎಲ್ಲಿ ಒಳ್ಳೊಳ್ಳೆ ರೈಟ್ ಸಿಗುತ್ತೋ, ಅಂದರೆ ನಮಗೆ ತಕ್ಕನಾಗೆ ನಮಗೆ ಎಷ್ಟು ಯಾವ್ದಷ್ಟು ನಾವು ಕಮ್ಮಿಗೆ ಹೋಗೋದಲ್ವ, ಆ ಥರ ಕ್ವಾಲಿಟಿನೂ ಚೆನ್ನಾಗಿರಬೇಕು, ರೇಟು ಕ ಕಂಪೇರಲ್ಲಿ ಚೆನ್ನಾಗಿರಬೇಕು. ಆ ರೀತಿ ನಿಮಗೆ ಬೇರೆ ಕಡೆ ವಿಚಾರಿಸಿ ನಾನು ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇದೇ ಥರ ವೀಡಿಯೋಗಳು ಬೇಕು ಅಂತಂದರೆ ಫ್ರೆಂಡ್ಸ್ ನೀವು ಕಮೆಂಟ್ ಮಾಡೋದನ್ನು ಮರಿಬೇಡಿ, ಮತ್ತು ಲೈಕ್ ಮಾಡಿ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ thank you so much friends.